Hi, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಬೆಳಗ್ಗೆನೇ ಟಿಫನ್ ಕಟ್ಕೊಂಡು ಹೊಲ್ದ ಹತ್ರ ಹೋಗ್ತಾಯಿದ್ದೀವಿ. ಯಾಕೆಂದರೆ ಹೊಲಕ್ಕೆ ತಗ್ರಿ ಹಾಕೋಣ ಅಂತ ಹೋಗ್ತಾಯಿದ್ದೀವಿ. ಅಲ್ಲಿ ಅಪ್ಪ ಆಲ್ರೆಡಿ ನನ್ನ ಮಗಳು ಹಾಕ್ತಾಯಿದ್ರು. ಹಸುವಿನಲ್ಲಿ ಹಾಕ್ತಾಯಿರೋದು ಇದನ್ನು ತಗ್ರಿನ. ಬೆಳಗ್ಗೆ ಆಲ್ರೆಡಿ 7:30 ಆಗಿತ್ತು. ಅಷ್ಟು ಬೆಳಗ್ಗೆನೇ ಇನ್ನು ಬಿಸಿಲು ಬಂದ್ಬಿಡುತ್ತಲ್ಲ ಅಂತ ಹೋಗಿದ್ದು. ಆಲ್ರೆಡಿ ಅಷ್ಟರೊಳಗಡೆನೇ ಸಖತ್ತು ಬಿಸಿಲು ಹೊಡಿತಾ ಇತ್ತು. ಆ ಬಿಸಿಲಲ್ಲಿ ತಗ್ರಿನ ಹಾಕ್ತಾಯಿದ್ದೀವಿ. ಫುಲ್ ಸೆಕೆ ಅಂದರೆ ಅಷ್ಟೊಂದು ಸೆಕೆ. ನಾವು ಮಾಡ್ಕೊಳ್ಳೋ ಕೆಲಸಕ್ಕೆಲ್ಲ ಲೇಬರ್ಗೆ ಹೇಳಲ್ಲ, ಜಾಸ್ತಿ ಕೆಲಸ ಇತ್ತು ಅಂದರೆ ಹೇಳ್ತೀವಿ. ಹಾಗಾಗಿ ನಾವು ಮೂರು ಜನನೇ ಹಾಕ್ತಾಯಿದ್ದು. ಹಸುನಲ್ಲಿ ಜಮೀನ ಉಳೋಕ್ಕೆ ಅಂತ ಮಾತ್ರ ಎರಡು ಹಸುಗಳಿಗೆ ಹೇಳಿದ್ದು ನಮ್ಮ ಪಕ್ಕದೂರವರು. ಅವರು ಬಂದು ಬೆಳಗ್ಗೆನೇ ನೇಗಿಲೆಲ್ಲ ಬಿಟ್ಕೊಟ್ರು. ನಾವು ಹಾಕ್ತಾಯಿದ್ದೀವಿ. ಮಕ್ಕಳನ್ನು ಕರ್ಕೊಂಡು ಹೋಗಿದ್ದು. ಮನೆ ಹತ್ರ ಬಿಟ್ಟು ಹೋದರೆ ಬೆಳಗ್ಗೆನೇ ಹೋಗಿದ್ವಲ್ವ, ಬಿಟ್ಟು ಹೋಗೋಕ್ಕಾಗಲ್ಲ ಅಂತ ಕರ್ಕೊಂಡು ಹೋಗಿದ್ದು. ಅವರು ನಾವು ಹಾಕ್ತೀವಿ ನಾವು ಹಾಕ್ತೀವಿ ಅಂತ ಹಿಂದೆ ಹಿಂದೆ ಸುತ್ತುತ್ತಾ ಇದ್ದರು. ನೋಡಿ ಹೇಗೆ ಹೋಗ್ತಾವಳೆ ಅಂತ. ಅವ್ರಿಗೆಲ್ಲ ಹಾಕೋಕ್ಕೆ ಗೊತ್ತಾಗಲ್ವಲ್ಲ ಅಂದ್ಬಿಟ್ಟು ಅಮ್ಮ, ನಾನು, ಅಪ್ಪ ಮೂರು ಜನ ಸೇರ್ಕೊಂಡು ತಗ್ರಿನ ಹಾಕ್ತು. ಟಿಫನ್ನಿಗೆ ಬಂದುಬಿಟ್ಟು ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೊಂಡು ಬಂದಿದ್ದು. ಇವಾಗ ಮಾವಿನಕಾಯಿ ಸೀಸನ್ ಇರೋದ್ರಿಂದ ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೊಂಡು ಬಂದು ಅಲ್ಲಿಂದ ಟಿಫನ್ ಎಲ್ಲ ತಿನ್ಕೊಂಡು ಮನೆ ಹತ್ರ ಬಂದು, ಅದು ಹೆವಿ ಬಿಸಿಲಿತ್ತಲ್ವ, ಐಸ್ ಕ್ರೀಮ್ನವರು ಬರ್ತಾರೆ ಹಳ್ಳಿ ಕಡೆ, ಅವ್ರ ಹತ್ರ ಐಸ್ ಕ್ರೀಮ್ನ ತಗೊಂಡು ತಿಂತಾಯಿದ್ದೀವಿ. ಇವಳು ಚಿಯರ್ಸ್ ಮಾಡೋಣ ಅಂತ ಚಿಯರ್ಸ್ ಮಾಡ್ತಾಯಿದ್ದಾಳೆ. ಹೆವಿ ಬಿಸಿಲಿರೋದ್ರಿಂದ ಏನಾದರೂ ತಿನ್ಬೇಕನ್ಸುತ್ತೆ. ಇದು ನೆಕ್ಸ್ಟ್ ಡೇ ವಿಡಿಯೋ, ಶನಿವಾರ. ಶನಿವಾರ ನಮ್ಮೂರಲ್ಲಿ ಇಡೀ ಫುಲ್ ಊರೆಲ್ಲನೂ ಪೂಜೆ ಮಾಡುತ್ತೆ ಮನೆಯಲ್ಲಿ. ಶನಿವಾರ ವಾರ ನಮ್ಮದು. ಆಂಜನೇಯ ದೇವರು ಇರೋದ್ರಿಂದ ನಮ್ಮೂರಲ್ಲಿ ಇಡೀ ಊರೆಲ್ಲ ಶನಿವಾರ ಪೂಜೆ ಮಾಡ್ತೀವಿ.
ನಮ್ಮದು ತಿರುಪತಿ ತಿಮ್ಮಪ್ಪ ಮನೆ ದೇವರಾಗಿರೋದ್ರಿಂದ ನಮಗೆ ಶುಕ್ರವಾರ ಶನಿವಾರ ಪೂಜೆ ಮಾಡಲಿಲ್ಲ ಅಂದರೆ ಏನೋ ಮನ್ಸಿಗೆ ನೆಮ್ಮದಿನೇ ಇರಲ್ಲ, ಏನೋ ಬಿಟ್ವಲ್ಲ ಬಿಟ್ವಲ್ಲ ಅನ್ನಿಸ್ತಾ ಇರುತ್ತೆ. ಹಂಗಾಗಿ ಇನ್ನು ನಮ್ಮೂರಲ್ಲಿ ಆಂಜನೇಯ ಟೆಂಪಲ್ ಇರೋದ್ರಿಂದ ಆ ದೇವ್ರಿಗೂ ಶನಿವಾರನೇ ಪೂಜೆ ಆಗಿರೋದ್ರಿಂದ ಶನಿವಾರ ಅಂತೂ ಪೂಜೆ ಮಾಡಲೇಬೇಕು ನಾವು. ಶನಿವಾರ ಪೂಜೆ ಮಾಡೇ ಮಾಡ್ತೀವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ನೈಟ್ ಇನ್ನು ಚಿಕನ್ ಮಾಡೋಣ ಅಂತ ಚಿಕನ್ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಶನಿವಾರ ನಾವು ತಿಂತೀವಿ. ನಮ್ಮೂರಲ್ಲಿ ಕಾಡಾಂಜನೇಯ ಇರೋದ್ರಿಂದ ಶನಿವಾರ ದೇವ್ರಿಗಾಗುತ್ತೆ, ಹಂಗಾಗಿ ನಾವು ಚಿಕನ್ನ ಶನಿವಾರ ತಿಂತೀವಿ. ಒಗ್ಗರಣೆ ಮಾಡ್ತೀವಲ್ಲ, ಅದನ್ನು ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ. ಎಲ್ಲರಿಗೂ ಅಂದರೆ ಇವರಿಬ್ಬರಿಗೆ ತುಂಬ ಇಷ್ಟ ಚಿಕನ್ನು. ಬೆಳ್ಳುಳ್ಳಿ ಈರುಳ್ಳಿ ಪೇಸ್ಟಲ್ಲಿ ರೋಸ್ಟ್ ಮಾಡಿರೋ ಚಿಕನ್ನು ಅದನ್ನು ಅಭ್ಯಾಸ ಮಾಡಿಬಿಟ್ಟಿದ್ದೀವಿ. ಹಂಗಾಗಿ ಅವರು ಕೇಳೇ ಕೇಳ್ತಾರೆ, ಹಾಕ್ಕೊಟ್ಟಿದ್ದೀವಿ, ತಿಂತಾಯಿದ್ದಾರೆ. ಎಲ್ಲ ಅಡುಗೆ ಎಲ್ಲ ಆದಮೇಲೆ ಕಾಳು ಗೊಜ್ಜು ಮತ್ತು ಚಿಕನ್ ಸಾಂಬಾರನ್ನ ಮಾಡಿದ್ದು. ಎಲ್ಲರೂ ಕುತ್ಕೊಂಡು ಇವಾಗ ಊಟ ಮಾಡ್ತಾಯಿದ್ದೀವಿ. ಚಿಕನ್ ಸಾಂಬಾರು ಮತ್ತು ನಮ್ಮನೇಲಿ ರೂಮ್ಗಳಿದ್ರೂ ಹಿಂಗೆ ಹಾಲಲ್ಲೇ ಹಾಸ್ಕೊಂಡು ಮಲ್ಕೊಳ್ಳೋದು ಏನೋ ಒಂಥರ ಚೆಂದ, ಎಲ್ಲರೂ ಮಾತಾಡ್ಕೊಂಡು ಹಾಲಲ್ಲೇ ಹಾಸ್ಕೊಂಡು ಮಲ್ಕೊಳ್ಳೋದು. ರೂಮಲ್ಲಿ ಯಾರೂ ಮಲಗಲ್ಲ, ನಾವೆಲ್ಲರೂ ಹಾಲಲ್ಲೇ ಮಲಗ್ತೀವಿ. ಏನೋ ಈ ಥರ ಮಲ್ಗೋಕ್ಕೆ ತುಂಬ ಖುಷಿಯಾಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾಳೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ.